ತೋಂ ತನನ ಧೀರೆನಾ ಧೀರೆನ ತೋಂ ತನನ ಧೀರೆನಾ ಧೀರೆನ ತೋಂ ತನನ ಧೀರೆನಾ ಧೀರೆನ ತೋಂ ತನನ ಧೀರೆನಾ ಧೀರೆನ ಉದನ ಧೀಂ ತದನ ಧೀಂ ತನ ಧೀರೆನಾ ಉದನ ಧೀಂ ತದನ ಧೀಂ ತನ ಧೀರೆನಾ ಧೀಂ ತನೋ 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 ತಧೀರೆನಾ ಧೀಂ ತನೋ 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 ತಧೀರೆನಾ ತೋಂ ತನನ ಧೀರೆನಾ ಧೀರೆನಾ.
ಸಮಾಜದ ಒಂದೊಂದು ವಿಭಾಗದಲ್ಲಿಯೂ ಕೂಡ ವಿದ್ಯಾರ್ಥಿಗಳಿಗೋಸ್ಕರ ಇರ್ಬೋದು ಅಥವಾ ವಿಶೇಷವಾಗಿ ಮಹಿಳೆಯರಿಗೋಸ್ಕರ ಇರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಹಾಕಿ ಇವತ್ತು dharmathala ಅನ್ನುವಂಥದ್ದು ನಮಗೆಲ್ಲರಿಗೂ ಇಡೀ ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವತ್ತು ಮಾದರಿ ಕ್ಷೇತ್ರ, ಒಂದು ಕ್ಷೇತ್ರ ಹೇಗೆ ಇರಬೇಕು ಅನ್ನುವಂಥದ್ದನ್ನ ನಾವು ಒಂದು ಸ್ಟ್ಯಾಂಡರ್ಡ್ ಆಗಿ ಅಥವಾ ಒಂದು ಲೆವೆಲ್ ಆಗಿ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಪೂಜ್ಯ ಕಾವಂದರನ್ನ ನಾವು ಪರಿಗಣಿಸ್ತೇವೆ.
ಪೂಜ್ಯರು ಪ್ರಾರಂಭಿಸಿದಂತಹ ಈ ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ಲಕ್ಷಾಂತರ ಮನೆಗಳ ಬದುಕಿನಲ್ಲಿ ಬಹಳ ದೊಡ್ಡ ಬದಲಾವಣೆಯನ್ನ ತಂದಿದೆ ಅಂತ ಹೇಳುವಂಥದ್ದು ಸೂರ್ಯಚಂದ್ರರಷ್ಟೇ ಸತ್ಯ.
ಇವತ್ತು ಪೂಜ್ಯರ ಒಂದು ತ್ಯಾಗದಿಂದ ಬಡವರ ಮನೆಗೆ ತಲುಪಿದ್ರಿಂದ ಅದರಿಂದ ಆಗಿರ್ತಕ್ಕಂಥ ಆಸ್ತಿ ನಿರ್ಮಾಣ ಏನಂದ್ರೆ ಕನಿಷ್ಠ 11 ಲಕ್ಷ ಕೋಟಿ ರೂಪಾಯಿ. ಇವತ್ತು ಎಷ್ಟೋ ನಮ್ಮ ಬಂಧುಗಳಿದ್ದಾರೆ, ಬಹಳ ಹಿರಿಯರಿದ್ದಾರೆ ಸಂಘದಲ್ಲಿ. ಅವರು ಅವತ್ತೊಂದು 50,000 ಸಾಲ ತಗೊಂಡು ಅಡಕೆ ಒಂದು 300 ಅಡಕೆ ಗಿಡ ಹಾಕಿದ್ದು ಇವತ್ತು ಲಕ್ಷಾಂತರ ಬೆಲೆ ಬಾಳ್ತಾ ಇದೆ. ಅವತ್ತು 1 ಲಕ್ಷ ಸಾಲ ಮಾಡಿ ಒಂದು ಅಂಗಡಿ ಹಾಕಿದವನು ಇವತ್ತು 4 ಜನರನ್ನ ಇಟ್ಕೊಂಡು ದೊಡ್ಡ ವ್ಯವಹಾರ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಮಾಡ್ತಾ ಇದ್ದಾರೆ. ಅವತ್ತು 1 ಲಕ್ಷ ಸಾಲ ತಗೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಒಂದ್ ವೇಳೆ ಇಲ್ಲಿವರೆಗೆ ನಾನು ಯೋಜನೆ ಮೂಲಕ ಒಂದು 15 ಲಕ್ಷ ಸಾಲ ತೆಗೆದುಕೊಂಡಿದ್ದೇನೆ ಒಂದು 5-6 ಬಾರಿ. ಒಂದು ವೇಳೆ ಆ ವ್ಯವಸ್ಥೆ ಇಲ್ಲ ಅಂದಿದ್ರೆ ನಮ್ಮ ಜೀವನ ಹೇಗಿರಬಹುದಿತ್ತು? ಕೇವಲ 3 ನಿಮಿಷ ಕಣ್ಮುಚ್ಚಿ ಯೋಚನೆ ಮಾಡಿದ್ರೆ ಸಾಕು, ನಿಮ್ಮ ಉತ್ತರ ನಿಮ್ಗೆ ಸಿಗುತ್ತೆ.
ಉದನದೀಂ ತದಿರೆನಾ ಧೀರೆನಾ ಉದನದೀಂ ತದಿರೆನಾ.
Jnanavikasa ದ 1 ಲಕ್ಷ ಜನ ಆಯ್ತು ಮೆಂಬರ್ ಆದವರಿಗೆ, 3 ಲಕ್ಷ ಜನ ದಿನದ jnanavikasa ಸೋತವರಿಗೆ ಮುಂತಾದ ಮಕ್ಕಳು ಕಡಪಣ್ಣ ಸಂದೇಶ ಹಾಕ್ಲು ಓದುವರು. ಎಂಗ್ಲ ಸಂದೇಶ ಐಟ ಮಕ್ಕಳು ಈಗಿನ ಸಂದೇಶ ಏನು ಓದುವರು ತೆರೆಯೋರು ತೆರೆಯನಾದ ಶಕ್ತಿಲಿ ಇದ್ದಾಕ್ಲೆ ಬರ್ತದೆ. ಈಗ ಮಸ್ತ್ ಜನ ಧರ್ಮ ಭಾಷಣ ಮಾಡಪ್ಪ ಅಂಡ ಸರ್ವಧರ್ಮ ಸಮನ್ವಯ ಐತೆ, ಆ ಧರ್ಮ ಭೇದ ಇಜ್ಜಂದೆ ಜಾತಿ ಮತ ಸಂಪ್ರದಾಯ ಭೇದ ಇಜ್ಜಂದೆ ಒಂದೇ ಒಂಜಿ ಸಂಘಟನೆ dharmasthala ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ. ಮತ್ತು ಜಾತಿ ಇಜ್ಜಿ, ಧರ್ಮ ಇಜ್ಜಿ, ಬೊಕ್ಕ ಮೇಲೆ ಆಯನ ಅಧ್ಯಕ್ಷ ಅವರು, ಮೇ ಅಧ್ಯಕ್ಷ ಅವರು, ಆಯ ಅವರು, ಮೇಧ ಅವರು ಚರ್ಚೆ ಮಾತಕ್ಕೆ ಬರ್ರಬಲ್ಲಿ. ಈ ಕಾರ್ಯಕ್ರಮ ಇಂಚೆ ಬತ್ತಂಡೆ ಎಂಕುಲೇ ಯೋಚನೆ ಮಾತು ನಿಕ್ಲೆ ಸರದ ಮಾಡ್ದಾನೆ ನಿಕ್ಲು ಕೇಂದ್ರ ಆಗ್ತದೆ. ಗ್ರಾಮಾಭಿವೃದ್ಧಿ ಯೋಜನೆ dharmathala ದ ವಿಶೇಷ ಜ್ಞಾನ ನಿಕ್ಲು ಕೇಂದ್ರ ಎಂಕ್ಲು ಕೊರ್ಪುನದು ಎಂಕ್ಲೇ ಯೋಚನೆ ಮಾಡ್ತದೆ. ಇದು ಇಲ್ಲ ಪರ ಪ್ರಾಯದ ಇಲ್ಲ ದಾಖಲೆ ಏರ್ ಜನರಲ್ಲಿ ಒಂಜಿ ಕೆಲವು ಇಲ್ಲ ತಿನ್ನೋದು ಭಾರಿ ಆಶ್ಚರ್ಯ ಆಗುದು. ಪ್ರಾಯ ಅದು ಕೂಲಿ ಪೋದು ಅಕ್ಲೆಗ್ ಏರ್ಲ ಇಜ್ಜಿ ಪಂಜೆ ಇತ್ತು ಅನ್ನ ಅದನ್ನ ಆಜೆ ಇದ್ದಾನೆ ಅಕ್ಲೆ ಇಲ್ಲು ಕಡೆ ಕೊರ್ಪುನ ಕಾರ್ಯಕ್ರಮ. ಹೇಮಾವತಿ ಇಲ್ಲಲ್ಲಿ ಫುಲ್ ಧರ್ಮಸ್ಥಳ ಫುಲ್ ಕೇಂದ್ರ ಕೇಂದ್ರ ಅಂಚ ಅಪ್ಪನ ಇಲ್ಲಿ ಕಟ್ಟ ವಾತ್ಸಲ್ಯ ಇಲ್ಲಿ ಕಟ್ಟರ ಶುರು ಮಾಡಿದ್ದಾರೆ.